ವಿಡಿಯೋದು. ಈ ಸತಿ ಕಟಿಂಗ್ ರಿಂಗ್ ರಿಂಗ್ ಮಾಡಿಸ್ಲಾ? Ring ring curly curly.
ನೀನು ಮದುವೆ ಮಾಡ್ಕೊನಂತು, ನೀನು ಮದುವೆ ಮಾಡ್ಕೊನಂತು.
ಹಾಂ, ನಾನು ಮದುವೆ ಆಗ, ನಾ ಮದುವೆ ಆಗಲ್ಲ ಈಗ, ಇನ್ನೊಂದು 10 ವರ್ಷ ಆಗಲ್ಲ.
ಹೌದಾ? ನಮ್ಮ ಮೊಮ್ಮಗ ಕಾಣಬೇಕಾ ಇಲ್ಲ? ಬೇಡ
ಕರ್ಲಿ ಕರ್ಲಿ ಮಾಡಿಸ್, ರಿಂಗ್ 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 ಮಾಡಿಸ್.
ಬೇಡ ಹೋಗಿ.
ಕೂದಲು ಅದಾವಲ್ಲ, ಸ್ವಲ್ಪ ಬಂದವ ಈಗ, ಇಲ್ಲಿ ತನಕ ಬರ್ಬೇಕು.
ಸುಟ್ಟ
ಇವು ಕೂದಲು ಅದಾವಲ್ಲ, ಇಲ್ಲಿ ತನಕ ಬರ್ಬೇಕು. ಅಲ್ಲಿ ತನಕ ಬಂದ ಹಿಂಗೆ ಹಿಂದಕ್ಕೆ ಬಸ್ ನೀನು, ಹಿಂಗೆ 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 ಬಾಸ್ ಹಿಂದಕ್ಕೆ ಹಿಂದಕ್ಕೆ ರೌಡಿ ರೌಡಿ ಬಿಟ್ಟಂಗೆ ಬಿಡ್ತೀನಿ.
ಸೀದಾ ಬೆತ್ತಲು ತಗೋಬಾರ್ದು ಗಂಡ್ಮಕ್ಳು.
ಹ್ಞೂ, ಮೀಸೆ ತೆಗಿಸ್ಬಿಡ್ಲ ಅಷ್ಟು, ಕ್ಲೀನ್ ಕ್ಲೀನ್ ಶೇವ್.
ಹೇಳ್ತಿ ನಿಮ್ಮಪ್ಪ ಮನೆ ಬೆಲ್ಲಿಲ್ಲ ಗಂಡ್ಮಕ್ಳು ಮಿಷಿ ತೆಗಿಸ್ಬಾರ್ದು.
ಏನು
ಹೆಣ್ಮಗಳು ಅನ್ನೋದು ಕೇಳ್ತಾರೆ ಹೆಂಗಸ್ರು ಹೆಂಗಸ್ರು ಅಂತ.
ಯಾರು ಯಾರು ಯಾರಂದ್ರೆ
ನಾನು ಅಂತೀನಿ.
ಮೀಸಿದ್ರೆ ಚಂದ ಕಾಣಲ್ಲ,
ಹೌದಾ? ಬೋಳಾಕಳ ಇರ್ಬೇಕಲ್ಲ, ಬೋಳಾಕಳ ಇರ್ಬೇಕು.
ಬೋಳಾಕ್ಲಂತಾರನ.
ಹ್ಞೂ
ಶಾಣೆ ಶಾಣೆಕಿ ಶಾಣೆಕಿ ಎಲ್ಲ ಕ್ಲೀನ್ ಶೇವ್ ಮಾಡಿಸಿ ಅವನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಒಂದು ಸ್ವಲ್ಪ ಕ್ರೀಮ್ ಗ್ರೀಮ್ ಹಚ್ಚಿ ತಿಕ್ಕಿ ಕಸಿ ಬೆಳ್ಳಗೆ ಮಾಡ್ಸ್ಕೊಂಬರ್ತೀನಿ.
ಹ್ಞೂ
100 ರೂಪಾಯಿ ಹೋತೈತಿ, 100 ರೂಪಾಯಿ ಕೊಡು.
ಬಿಸಿಲ ತಿರುಗ್ತಿಲ್ಲ ಯಪ್ಪ, ಅದೇಟ ಹೇಳ್ಬೇಕು. ಬೀಜ ಆಗಿಲ್ಲ ಇನ್ನೂ ಅದು ಭಾಳ ರಸಿಗೆ ಅಂತದ ಬಂತು ಏಟ ಅದು ಇದೆ ಹಾಲು ತುಂಬಿಲ್ಲ ನೀನು ದೊಡ್ಡದು, ನೀನು ಎಂಥದಕ್ಕಿತ್ತ ನಾನು.
ಬಂತ ಏನೈತಲ್ಲ ಅದು. ಹ್ಞೂ, ಬಂತನ ಬಂತನ.
ಹ್ಞೂ ದೊಡ್ಡದಕ್ಕಿತ್ತದು. ಬೀಜ ಬರ್ಬೇಕು ಒಳಗೆ, ಬೀಜ ಬರಲ್ಲ ಅವು.
ಹ್ಞೂ,
ಹಣಿ ಕಾಣ್ಬೇಕು 3 ವರ್ಷ
ಏ ನಿಮ್ಮ ಇವು ಈ ಸಲ ಏಸ್ ಒಂದು ಸ್ವಲ್ಪ ಬಂದ ಇಲ್ಲಿ ತನಕ ಬಿಡ್ತೀನಿ, ಇಲ್ಲಿ ತನ ಇವು ಕೂದಲು ಇಲ್ಲಿ ಬರ್ಬೇಕು. ಇಲ್ಲಿ ಜಡಿ ಹಾಕ್ಯಂದು ಹಿಂಗೆ ಹಿಂದೆ ಹಿಂದೆ ಹಿಂಗೆ ಜುಟ್ಟು ಹಾಕ್ಯಂದು ಹಿಂಗೆ ಓಡಂತ ಬೇಕಾರೆ ರೌಡಿ ರೌಡಿ
ಜಡೆ ಹಾಕ್ಬೇಕು. ಹ್ಞೂ ಜೋಗಿ ಹಾಕ್ಯಂಡು
ಜೋಗಿ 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 ಆದಂಗೆ ಆಗ್ತೀನಿ.
ಎಂತ ಚಂದ ಮಾಡೈತೆ ಬ್ಯಾಳೆ.
ಅದ ಮಾಡಿದ್ರೆ 3-4 ದಿವಸ ತಿಂಗಳ ತನಕ ಬ್ಯಾಳೆ ಮಾಡಿಬಿಡೋದು, ಮಾಡಿದ್ರೆ ತಿಂಗಳ ತನಕ ಟಮಾಟೆ ಸಾರು ಮಾಡಿಬಿಡೋದು.
ಬ್ಯಾಳೆ ಎಲ್ಲಿ ಮಾಡಿದ್ಯಪ್ಪ? ಬ್ಯಾಳೆ
ಇವತ್ತಿಗೆ 3 ದಿನ ಆಯ್ತು ಬ್ಯಾಳೆ ಸಾರು ಮಾಡಿ ನೀನು.
ಯಾರು ನಿನ್ನೆ ತಂದಿ?
ಕೋಳಿ ಕಾಳು ಹಾಕ್ಲಾ?
ಈಗ ಹಾಕಿದ ಮತ್ತೆ ಕೋಳಿ ಕಾಳು ಹಾಕ್ತೇನೆ ಇಲ್ಲ ಹಾಕೋಡ ಕೋಳಿ ಕಾಳು.
ಹ್ಞೂ ಹ್ಞೂ ಹಾಂ, ಹುಡುಗಿರಿಗೆ ಕಣ್ಣಾಕ ವಯಸ್ಸಿನಾಗ ಕೋಳಿ ಕಾಳು ಹಾಕೈತಿ, ನಮ್ಮ ಭಾಳ ಹೇಳ್ಬಾರ್ದು.
ಹಾಂ ನಾ ಬಂಡ ಹುಡುಗಿಯರು ಕಣ್ಣು ಹಾಕ್ತೇನೆ.
ಹಾಂ, ಮತ್ತೆ
ಹಾಂ.
super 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 super.
It's so sweet, it's so cute, it's so handsome. ಅಲ್ಲಿ ಅವಾಗ ಮೀಸಿ ತೆಗ್ಸಿದ್ನಲ್ಲ, ಅವಾಗ ಚಂದ ಕಾಣ್ತಿದ್ನಿ, ಈಗ ಚಂದ ಕಾಣಕೈತಿ.
ಇವಾಗ ಚಲೋ ಕಾಣ್ತೀವಿ.
ಮೀಸಿ ತೆಗಿಸ್ಬಾರ್ದನ? ತೆಗ್ಸಿರ್ ಬೇಸ್ ಕಾಣದ. ಹ್ಞೂ
ಒಬ್ರೊಬ್ರಿಗೆ ಚಲೋ ಕಾಣುತ್ತೆ, ಒಬ್ರೊಬ್ರಿಗೆ ಚಲೋ ಕಾಣಲ್ಲ. ನಿನಗೆ ಚಲೋ ಕಾಣಲ್ಲ ನೀ.
ಅಲ್ಲ, ನನಗೆ ಚಂದ ಕಂಡ್ರೆ ಸಾಕು ಬಿಡ. ಈಶಾ ಬುಟ್ಟೆನ? ಹ್ಞೂ ಸಾಯಂಕಾಲ ಪಾನಿಪುರಿ ತಿನ್ನೋಕಮ್ಮ.
ಪಾನಿಪುರಿ ತಿನ್ನೋದು ಬಿಟ್ಟೀನಿ.
ಬುಟ್ಟೇನ? ಗೋಬಿ
ಗೋಬಿ ನಾನು ಮೊದ್ಲಾಕ್ಲಿದ್ದನು ತಿನ್ನಲ್ಲ.
ಎಷ್ಟು ವರ್ಷಲಿದ್ದ ತಿನ್ನಲ್ಲ?
5 ವರ್ಷ 5 ವರ್ಷ ಬಿಟ್ಟು.
ಹಾಂ, 5 ವರ್ಷಲಿದ್ದ ಗೋಬಿ ತಿನ್ನಲ್ಲ. ಹ್ಞೂ
ಫಸ್ಟ್ ತಿಂತಿದ್ದೆ.
ಅಲ್ಲಿ ಉಂಡು ಹೋಗು, ಮನೆಗೆ ಉಂಟು ಹೋಗು, ಅಲ್ಲಿ ಉಂಟು ಹೋಗು ಮನೆ. ತುಪ್ಪರ ಅಂತ ವಜ್ಜದಂತ ತುಪ್ಪರ
ಹೌದಾ?
ವಜ್ಜ
ವಾಜ್ಯ ಅದ.
ಹೊಡಿತಿ ನೋಡಿ, ವಾಜಿ ಅದ ಒಕ್ಕಟ್ ಬಿಟ್ಲ.
ಬಿಡ್ತಾನೆ, ವಜ್ಜ ಹೋಗು ಉಂಡು ಹೋಗು.
ಉಂಡಿನಿ, ಇಲ್ಲಿ ಉಂಡಿನಿ.
ಯಾವಲ್ಲಿ? ಏನು ಮಾಡ್ರಿ ಉಣ್ಣಕ?
10 ನಂಬರ್ ಮಾಡಿದ್ದೀವಿ.
ನಾನಕ್ ಗೊತ್ತಾಗಲ್ಲ, ಹಂಗತ್ರ ಗೊತ್ತಾಗ, ಹಂಗೆ ಗೊತ್ತಾಗ. ಆಕಳ ಮಾಡಿ ಅಂತ, ಆಕಳ.
ಆಕ
ಹಾಕ್ಲಲ್ಲ ಬೇ ನೀವು ಮನ.
ಎಮ್ಮೆ ಎಮ್ಮೆ.
10 ನಂಬರ್ ಅಂದ್ರೆ ಹಾಕ್ಲನ?
ಆಕ ಮಾಡಿ.
ಹ್ಞೂ.
ಹಂಗೆ ಹೆಂಗೆ ಗೊತ್ತೈತಿ? ಗೊತ್ತಿಲ್ಲ ನನಗೆ. ಇದು ಹಂದಿ ಹಂದಿ ಮಾಡಿದ್ವಿ, ಹಂದಿ.
ಎಮ್ಮೆ ಎಮ್ಮೆ.
ಎಂದೆ ಎಂತ ಮಾಡ್ತ ಅಂತ ತಿಂತಾನೆ.
ಹಾಂ, ಹಂದಿ ಮಾಡಿದ್ವಿ. ಉಂಡಿನಿ, ಇಲ್ಲಿ ಉಂಡಿನಿ.
ಎಲ್ಲಿ ಉಂಡೆ? ಇಲ್ಲಿ ಉಂಡೆ ಅಂತಲ್ಲ, ಕೂರು ಮಾಡಿಲ್ಲ, ಅಲ್ಲಿ ಕೂರು ಮಾಡಿಲ್ಲ ಅಲ್ಲಿ.
ಕೂರಿಲ್ಲ, ಹಂದಿ ಹಂದಿ ಮಾಡಿವಿ.
ಏನು ಮಾಡಿಲ್ಲ.
ತಲೆ ಮೆಂಟಲ್ ಆಗೈತೆ ಅದು.
ನೆಟ್ಟು ಮಾಡ್ತೀವಿ ನೆಟ್ಟು.
ಹ್ಞೂ. ಬಿಡ.
ನಿನ್ನ ಹೆಸರು ಏನ?
ಹನುಮವ್ವ.
ನಮ್ಮವ್ವ ನಮ್ಮವ್ವ.
ಹನುಮವ್ವ. ಹನುಮವ್ವ. ನಿನ್ನ ಗಂಡನ ಹೆಸರು ಏನ?
ಚಿತ್ತಪ್ಪ.
ನಾನ.
ನರೇಪ್ಪ.
ಹಾಂ. ಜಿಮ್ಮಿಗೆ ಹೋಲ್ಲ? ಜಿಮ್ಮಿಗೆ ಜಿಮ್ಮಿಗೆ ಹಿಂಗೆ ಬಾಡಿ ಹಿಂಗೆ ಬರ್ಬೇಕು ಹಿಂಗೆ.
ಮಾಡಿಲ್ಲ ಮಾಡಿಲ್ಲ.
ಬೇಡ. ಮಾಡಿಲ್ಲ. ಹೋಗಲ್ಲ ಮನೆಗೆ ಹೋಗಿ ಉಂಡು ಹೋಗ್ರಿ ಮನೆಗೆ.
ಹಾಂ ಬಿ, ಜಿಮ್ಮಿಗೆ ಹೋಲ್ಲ?
ಅದಕ್ಕೇನಪ್ಪ ಇದೇ ರಗಡ ರಗಡ ಅಡ್ಡಾಡ್ತಿದ್ದೆ, ಓಡಾಡ್ತಿದ್ದೆ.
ಅದೇ ಜಿಮ್ಮಿಗೆ ಹೋದ್ರ ದಪ್ಪ ಹತ್ತಾರ, ಹೈಟ್ ಹತ್ತಾರ. ಏನ ಏನ ಏನ?
ಮುಖ ಗಿಟ್ಗೆ ತಗೊಂಡಿದ್ದೆ.
ನೀವು ವೀಡಿಯೋ ಮಾಡ್ತಿರ್ಬೇಕು. ಆ ಮಾಮ ಬಂದು ತಡಿ ಅಂತ ನಾ ಅಂತ. ಹಾಂ, ವೀಡಿಯೋ ಮಾಡ್ಬೇಕು ಅವಾಗ. ಇನ್ನೊಂದು ಆ ಫೋನ್ ಇರ್ತಲ್ಲ, ಅವಾಗ ನೀನು ಹೆಂಗೆ ಪೋಸ್ ಕೊಡ್ಬೇಕು.
ಹ್ಞೂ.
ನಾನು ಹಿಂಗೆ ಹಿಡ್ಕೊಂಡಿರ್ತೀನಿ, ಅದನ್ನ ನೀನು ವೀಡಿಯೋ ಮಾಡ್ಬೇಕು. ಮಾಮ ಕ್ಲಿಯರ್ ಬರವಲ್ತು, ಫೋಟೋ ಹೆಂಗೆ ತೆಗಿಲಿ ಅಂತ ನಾ ಕೇಳ್ದೆ. ಇರ್ಲಿ ಬಿಡ್ಲಿ, ಮುಖ ಇದ್ದಂಗೆ ಫೋಟೋ ಬರ್ತಂತ ಅಂದು ಇಸ್ಕೋಬೇಕು. ಹಾಂ, ಅವಾಗ ಇಸನತ್ನ್ಯಾಗ ಇನ್ನೊಬ್ರು ಯಾರು ವೀಡಿಯೋ ಮಾಡ್ಬೇಕು? ಇನ್ನೊಬ್ರು.
ನಾ ಹೇಳ್ಕೊಡ್ತೀನಿ ಬಾ, ಸುಮ್ಮನೆ ಮಾಡಿ ಅಷ್ಟೇ ಹೇಳ್ತೀನಿ.
ಹ್ಞೂ.